ಯಾರದ್ದು ಎರಡು ಮುಖ, ಎರಡು ನಾಲಿಗೆ, ಎರಡು ನೀತಿ, ಎರಡು ವ್ಯಕ್ತಿತ್ವ? ಆಗ ಕಾಂಗ್ರೆಸ್ ಜೊತೆಗಿದ್ದ HDK ಹಾಗೂ ಈಗ bjp ಜೊತೆಗಿರುವ ಎಚ್ ಡಿ ಕೆಗೆ ಅದೆಷ್ಟು ವ್ಯತ್ಯಾಸ. ಜಾತ್ಯತೀತ ಪಕ್ಷದ ನಾಯಕ ಕುಮಾರಸ್ವಾಮಿ ಹಾಗೂ ಈಗ bjp ಪಕ್ಕದಲ್ಲಿ ನಿಂತ್ಕೊಂಡಿರುವ ಕುಮಾರಸ್ವಾಮಿ ಅವರ ಮಾತಲ್ಲಿ ಅದೆಷ್ಟು ಅಂತರ, ಅದೆಷ್ಟು ವ್ಯತ್ಯಾಸ. ಹಸಿರು ಶಾಲು ಬಿಟ್ಟು ಕೇಸರಿ ಶಾಲು ಹೊದ್ದು ಹೊರಟ ಕುಮಾರಸ್ವಾಮಿ ಅವರು ದತ್ತಮಾಲಾಧಾರಿಗಳನ್ನ ಒಂದು ಕಾಲದಲ್ಲಿ ತಾನೇ ಬೈತಿದ್ದೆ ಅನ್ನೋದನ್ನು ಮರೆತು ಅವರ ಜೊತೆ ಹೋದ ಕುಮಾರಸ್ವಾಮಿ ಅವರು ಆರ್ ಎಸ್ ಎಸ್ ವಿರುದ್ಧ ತೀವ್ರ ಟೀಕಾ ಪ್ರಹಾರ ಮಾಡಿ ಆಮೇಲೆ ಅದೇ ಆರ್ ಎಸ್ ಎಸ್ ಅನ್ನ ಹಿಗ್ಗಾಮುಗ್ಗಾ ಹೊಗಳುವ ಕುಮಾರಸ್ವಾಮಿ ಅವರು ಇದ್ಯಾಕೆ ಸಿದ್ದರಾಮಯ್ಯನವರಿಗೆ ಎರಡು ಮುಖ, ಎರಡು ನಾಲಿಗೆ, ಎರಡು ವ್ಯಕ್ತಿತ್ವ ಅಂತ ಬೈತಿದ್ದಾರೆ? ಎನ್ ಡಿ ಎ ಜೊತೆ ಶಾಮೀಲಾದವರು ತಮಗೆ ಬೇಕಾಗಿದ್ದನ್ನ ಬಜೆಟ್ನಿಂದ ದೋಚ್ಕೊಂಡು ಹೋದಂತೆ ಹೋಗ್ತಿರುವಾಗ ಇವ್ರು ಮಾತ್ರ ಕರ್ನಾಟಕದ ವಿಚಾರದಲ್ಲಿ, ಕರ್ನಾಟಕಕ್ಕೆ ಆಗ್ತಿರೋ ಅನ್ಯಾಯದ ವಿಚಾರದಲ್ಲಿ ಯಾಕೆ ಮೋದಿ ಬಳಿ ನ್ಯಾಯ ಕೇಳ್ತಿಲ್ಲ? ಅದನ್ ಬಿಟ್ಟು ರಾಜ್ಯದ ಕೆಲಸ ಮಾಡೋಕೆ ಸಿದ್ದರಾಮಯ್ಯನವರು ಅಸಹಕಾರ ತೋರ್ತಿದ್ದಾರೆ ಅಂತ ಇಲ್ಲ ಸಲ್ಲದ ನೆಪ ಹೇಳ್ತಿರೋದಂತೂ ಬಹಳ ವಿಚಿತ್ರವಾಗಿ ಕಾಣಿಸ್ತಿದೆ. ಮೂಡಾದಿಂದ ಕೈಗಾರಿಕಾ ನಿವೇಶನ ಪಡೆದಿರೋದ್ರ ಬಗ್ಗೆ ದಾಖಲೆ ಬಹಿರಂಗ ಮಾಡಿದ್ದಕ್ಕಾಗಿ ಸಿದ್ದರಾಮಯ್ಯನವರ ವಿರುದ್ಧ ಇನ್ನಷ್ಟು ಸಿಟ್ಟಾಗಿದ್ದಾರೆ ಕುಮಾರಸ್ವಾಮಿ ಅವರು. ಆ ಸಿಟ್ಟು ಎಷ್ಟು ತೀವ್ರವಾಗಿದೆ ಅಂದ್ರೆ ಸಿದ್ದರಾಮಯ್ಯನವರನ್ನ ಸುಳ್ಳುಗಾರ ಅಂತ ಹೇಳ್ತಿದ್ದಾರೆ. ಇವರು ಬೆಂಬಲಿಸಿ ಮತ್ತೀಗ ಮಂತ್ರಿನೂ ಆಗಿರುವ ಮೋದಿ ಸರ್ಕಾರದ ಸುಳ್ಳುಗಳ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಏನೇನೂ ತಿಳಿದಿಲ್ವಾ? ಅವರಿಗೆ ನೆನಪಿದ್ದೇ ಇರತ್ತೆ. ದೇವೇಗೌಡರ ಕಾಲ್ ಬೆರಳ ಉಗುರಿಗೂ ಸಮನಲ್ಲ ಅಂತ ಅಮಿತ್ ಶಾ ವಿರುದ್ಧ ಇದೇ ಕುಮಾರಸ್ವಾಮಿ ಅವರು ಹರಿಹಾಯ್ದಿದ್ರು. ಕಡೆಗೆ ಅವರದ್ದೇ ಪಕ್ಷದ ಜೊತೆ ಕೈ ಜೋಡಿಸಿ ಹಸಿರು ಶಾಲನ್ನ ಮರೆತು ಕೇಸರಿ ಶಾಲ್ನೊಂದಿಗೆ ದೆಹಲಿಗೆ ಹೋಗಿ ಮಂತ್ರಿನೂ ಆದ್ರು. ಹಾಗಾದ್ರೆ ತಮ್ಮದು ಎಷ್ಟು ನಾಲ್ಗೆ ಅಂತ ಒಮ್ಮೆಯಾದ್ರೂ ಕೂತು ಕುಮಾರಸ್ವಾಮಿ ಅವರು ಯೋಚನೆ ಮಾಡಿದ್ದಾರಾ? ಸುಳ್ಳು ಹೇಳೋದು ನಿಮಗೆ ಅಭ್ಯಾಸನೋ ಆಚಾರನೋ ಚಾಳಿನೋ ಗೊತ್ತಿಲ್ಲ. ಹಸಿ ಹಸಿ ಸುಳ್ಳು ಹೇಳ್ತಿರುವ ನಿಮ್ಮಲ್ಲಿ ನೈತಿಕತೆ ಅನ್ನೋದೇ ಸತ್ ಹೋಗಿದೆ. ಆರೋಪಿ ಸ್ಥಾನದಲ್ಲಿರುವ ನೀವು ನನ್ನ ಬಗ್ಗೆ, ನನ್ನ ತಂದೆಯವರ ಬಗ್ಗೆ ಆಡ್ತಿರುವ ಸುಳ್ಳುಗಳು ನಿಮ್ಮ ಯೋಗ್ಯತೆಗೆ ತಕ್ಕದಾಗಿದ್ದಲ್ಲ ಅಂತ ಟ್ವೀಟ್ ಮೂಲಕ siddaramaiah ವಿರುದ್ಧ ಕುಮಾರಸ್ವಾಮಿ ಹರಿಹಾಯ್ದಿದ್ದಾರೆ. ನಮ್ಮ ಬಗ್ಗೆ ಮಾತಾಡುವ ಯೋಗ್ಯತೆನೂ ನಿಮಗಿದೆ ಅಂತ ನನ್ಗನ್ಸೋದಿಲ್ಲ ಅಂತಾನೂ ಹೇಳಿದ್ದಾರೆ. ಅವತ್ತು ಅಮಿತ್ ಶಾ ವಿರುದ್ಧ ಆಡಿದ್ದು ಕೂಡ ಹೆಚ್ಚು ಕಡಿಮೆ ಇದೇ ಧಾಟಿಯ ಮಾತುಗಳಾಗಿತ್ತಲ್ವಾ? ಅದಕ್ಕೂ ಮೊದಲು ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ರಚಿಸಿ ಅಧಿಕಾರವನ್ನ ಅನುಭವಿಸಿದ್ದರಲ್ವಾ ಇದೇ ಕುಮಾರಸ್ವಾಮಿ ಅವರು. ಆಮೇಲೆ ಅವರದ್ದೇ ಶಾಸಕರು ಕೈಕೊಟ್ಟ ಬಳಿಕ ಅದೆಲ್ಲವನ್ನು ಸಿದ್ದರಾಮಯ್ಯನವರ ಮೇಲೆ ಹಾಕಿ ಇವತ್ತಿಗೂ ಅದೇ ಸಿಟ್ಟನ್ನ ಇಟ್ಕೊಂಡು ಹಾಗೆಯ ಮಾತಾಡ್ತಿರೋರು ಕೂಡ ಕುಮಾರಸ್ವಾಮಿ ಅವರೇ ಅಲ್ವಾ? ಮೂಡಾದವರು ನನಗೆ ನಿವೇಶನ ಹಂಚಿದ್ದಾರೆ ನಿಜ ಅಂತ ಈಗ ಸತ್ಯಸಂಧನಂತೆ ಹೇಳ್ತಿರುವ ಕುಮಾರಸ್ವಾಮಿ ಯಾಕೆ siddaramaiah ತಮ್ಮದೇನೂ ತಪ್ಪಿಲ್ಲ ಅಂತ ಹೇಳ್ತಿರೋದನ್ನ ಮಾತ್ರ ನಂಬೋಕೆ ತಯಾರಿಲ್ಲ? ಎಲ್ಲವೂ bjp ಅಧಿಕಾರದಲ್ಲಿದ್ದ ಕಾಲದಲ್ಲಿ ಆದದ್ದು ಅಂತ ಮತ್ತೆ ಮತ್ತೆ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಡ್ತಾ ಇದ್ರು. ಮೂಡಾ ಭೂಮಿಯನ್ನ ಮುಖ್ಯಮಂತ್ರಿ ಕುಟುಂಬ ಮುಕ್ಕಿ ತಿಂದಿದೆ ಅಂತ ಇಡೀ ದೇಶ ಮಾತಾಡ್ತಿದೆ, ದಾಖಲೆಗಳು ಹಾದಿ ಬೀದಿಯಲ್ಲಿ ಹೊರಡಾಡ್ತಿವೆ ಅಂತ ಎಲ್ಲ ಉತ್ಪ್ರೇಕ್ಷೆಗಳನ್ನು ಬಳಸಿ ಕುಮಾರಸ್ವಾಮಿ ಅವರು ಹೇಳ್ತಿರೋದು ಯಾಕೆ? ಬಿಜೆಪಿಯವರು ಮಾಡಿರಬಹುದಾದ ತಪ್ಪುಗಳ ಬಗ್ಗೆ ಹೇಳೋಕೆ ಸಾಧ್ಯವಾಗದೇ ಇದ್ರೆ ಹೋಗ್ಲಿ, ಆದ್ರೆ siddaramaiah ಏನ್ ಹೇಳ್ತಿದ್ದಾರೆ ಅಂತ ಯೋಚಿಸುವ ವ್ಯವಧಾನವಾದ್ರೂ ಇರ್ಬೇಕಲ್ವಾ? ಕುಮಾರಸ್ವಾಮಿ ಅವರು ರಾಜ್ಯಕ್ಕೆ ಕೈಗಾರಿಕೆ ತರ್ಲಿ, ರಾಜ್ಯಕ್ಕೆ ಒಳ್ಳೇದ್ ಮಾಡ್ಲಿ ಅಂತೀರಿ, ಅದ್ ನನಗ್ ಗೊತ್ತಿದೆ. ನಾನ್ ಕೇಂದ್ರ ಸಚಿವನಾಗಿ ಇನ್ನೂ ಎರಡು ತಿಂಗಳಾಗಿಲ್ಲ ಅಂತಿರುವ ಕುಮಾರಸ್ವಾಮಿ ಅವರು ಒಮ್ಮೆ ನೆನ್ಪ್ ಮಾಡ್ಕೊಳ್ಬೇಕು. congress ಗೆದ್ದು ಸರ್ಕಾರ ರಚನೆ ಮಾಡಿ ವಾರನೂ ತುಂಬದೆ ಇದ್ದಾಗ congress ಗ್ಯಾರಂಟಿಗಳು ಈಡೇರೋದ್ ಯಾವಾಗ ಅಂತ bjp ಅವರ ತಾಳಕ್ಕೆ ತಾಳ ಸೇರಿಸಿ ಗದ್ದಲ ಮಾಡಿದ್ರಲ್ವಾ? congress ಗ್ಯಾರಂಟಿಗಳು ಈಡೇರೋದಿಲ್ಲ ಅಂತ ಅಪಪ್ರಚಾರ ಮಾಡಲಾಗಿತ್ತಲ್ವಾ? ಸರ್ಕಾರ ಈಗಷ್ಟೇ ರಚನೆಯಾಗಿದೆ, ಸ್ವಲ್ಪವಾದ್ರೂ ಸಮಯ ಕೊಡಬೇಕು ಅನ್ನೋದು ಎರಡೆರಡು ಬಾರಿ ಸಿಎಂ ಆಗಿದ್ದವರಿಗೆ ಗೊತ್ತಿರ್ಬೇಕಾಗಿತ್ತಲ್ವಾ? ಹಾಗಿದ್ದಾಗ ಈಗ ತಮ್ಮ ವಿಚಾರದಲ್ಲಿ ಮಾತ್ರ ಮಂತ್ರಿಯಾಗಿ ಇನ್ನೂ ಎರಡು ತಿಂಗಳು ಆಗಿಲ್ಲ ಅಂತ ರಿಯಾಯಿತಿ ಕೇಳ್ತಿರೋದ್ ಯಾಕೆ? ಯೋಜನೆ ತರೋದು ತಡವಾದ್ರೆ ಹೋಗ್ಲಿ, ಬಜೆಟ್ನಲ್ಲಿ ರಾಜ್ಯಕ್ಕೆ ಇವರದ್ದೇ ಸರ್ಕಾರದಿಂದ ಘೋರ ಅನ್ಯಾಯ ಆಗಿರುವಾಗ ಅದರ ಬಗ್ಗೆ ಮೋದಿ ಬಳಿ ನ್ಯಾಯ ಕೇಳಬೇಕಿತ್ತಲ್ವಾ? ತೆರಿಗೆ ಪಾಲು, ಬಜೆಟ್ ಹಂಚಿಕೆ, ಪ್ರಮುಖ ಯೋಜನೆಗಳಿಗೆ ಮಂಜೂರಾತಿ ವಿಚಾರದ ಬಗ್ಗೆ ಮೋದಿ ಬಳಿ ನ್ಯಾಯ ಪಡೆಯೋಕೆ ಎಷ್ಟು ತಿಂಗಳುಗಳ ಮುಹೂರ್ತ ನೋಡ್ಕೊಂಡು ಕೂತಿದ್ದಾರೆ ಕುಮಾರಸ್ವಾಮಿ ಅವರು? ತಾವೇನ್ ಮಾಡ್ಬೇಕು ಅದನ್ನ ಮಾಡೋಕಾಗದೆ ತನಗೆ ರಾಜ್ಯದ ಕೆಲಸ ಮಾಡೋಣ ಅಂತಂದ್ರೆ siddaramaiah ನವರ ಅಸಹಕಾರ, ಅಸೂಯೇನೇ ಅಡ್ಡಿಯಾಗಿದೆ ಅಂತ ಕೆಲ್ಸಕ್ ಬಾರದ ನೆಪ ಹೇಳ್ಕೊಂಡಿರೋದ್ ಯಾಕೆ? ಮೋದಿ ಪ್ರಧಾನಿ, ಕುಮಾರಸ್ವಾಮಿ ಕೇಂದ್ರ ಮಂತ್ರಿ, ಮತ್ತೇನ್ ಬೇಕು? ರಾಜ್ಯಕ್ಕೆ ಬೇಕಾದಷ್ಟು ಅನುದಾನ, ಬೇಕಾದಷ್ಟು ಯೋಜನೆಗಳನ್ನ, ಸಿಗಬೇಕಾದಷ್ಟು ತೆರಿಗೆ ಪಾಲನ್ನ ತಂದು siddaramaiah ನವರಿಗೆ ನೋಡಿ ಇದು ನನ್ನ ತಾಕತ್ತು ಅಂತ ತೋರಿಸಬಹುದಲ್ವಾ ಕುಮಾರಸ್ವಾಮಿ ಅವರು? ಕರ್ನಾಟಕಕ್ಕೆ ಸಿಗಬೇಕಾದ ತೆರಿಗೆ ಪಾಲು ಈಗಲೇ ಬಿಡುಗಡೆ ಮಾಡಿ ಅಂತ ಮೋದಿಯವರಲ್ಲಿ ಹೇಳಿ ಮಾಡಿಸಿದ್ರೆ ಅದಕ್ಕಿಂತ ದೊಡ್ಡ ರಾಜಕೀಯ ಮಾಸ್ಟರ್ ಸ್ಟ್ರೋಕ್ ಏನಿದೆ ಕುಮಾರಸ್ವಾಮಿ ಅವರೇ? ಮೇಕೆದಾಟು, ಮಹದಾಯಿ ಯೋಜನೆಗಳಿಗೆ ಮೋದಿ ಸರ್ಕಾರದಿಂದ ಮಂಜೂರಾತಿಯನ್ನ ತೆಗೆದುಕೊಂಡು ಬಂದ್ರೆ ಮತ್ತೆ congress siddaramaiah ಏನಾದ್ರೂ ಮಾತನಾಡೋಕೆ ಸಾಧ್ಯನಾ ಕುಮಾರಸ್ವಾಮಿ ಅವರೇ? ತಮಗೆ ಕೈಗಾರಿಕಾ ನಿವೇಶನ ಮಂಜೂರಾಗಿದ್ದ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ರಲ್ಲಿ siddaramaiah ನವರ ಸಂಶೋಧನೆ ಏನಿದೆ ಅಂತ ಕೇಳಿದ್ದಾರೆ. ಎರಡು ಮುಖ, ಎರಡು ನಾಲಿಗೆ, ಎರಡು ವ್ಯಕ್ತಿತ್ವ, ಎರಡು ನೀತಿ ಅಂತ siddaramaiah ಬಗ್ಗೆ ಹೇಳ್ತಿರುವ ಕುಮಾರಸ್ವಾಮಿ ಅವರದ್ದು ಯಾವ ಸಂಶೋಧನೆನೋ ಗೊತ್ತಿಲ್ಲ. ಕುಮಾರಸ್ವಾಮಿ ಅವರು ಒಮ್ಮೆ ಎಲ್ಲ ಹತಾಶೆಗಳನ್ನು ಬದಿಗಿಟ್ಟು ಶಾಂತ ಮನಸ್ಸಿನಿಂದ ಯೋಚಿಸಬೇಕಾದ ಒಂದು ಸಂಗತಿ ಇದೆ. ನಿಮ್ಮ ಯೋಗ್ಯತೆ ಏನು ಅಂತ ಬೇರೆಯವರಿಗೆ ಕೇಳೋದನ್ನ ಕೆಲಕಾಲ ನಿಲ್ಲಿಸಿ ಆ ಪ್ರಶ್ನೆಯನ್ನೇ ಅವರು ತಮ್ಮ ಕಡೆ ತಿರುಗಿಸ್ಕೊಳ್ಬೇಕಿದೆ. ಯಾಕೆ ಹಸಿರು ಶಾಲನ್ನ ಬಿಟ್ಟು ಕೇಸರಿ ಶಾಲನ್ನ ಹಾಕೊಂಡು ಜೈ ಶ್ರೀರಾಮ್ ಅಂತ ಹೇಳಿದೆ ಅಂತ ಕೇಳ್ಕೊಂಡ್ರೆ ಉಳಿದಿದ್ದೆಲ್ಲವೂ ಅವರಿಗೆ ಅರ್ಥವಾಗತ್ತೆ. ಯಾಕೆ ಕನ್ನಡಿಗರ ನೇತೃತ್ವದ ಪಕ್ಷದ ಸ್ವಂತಿಕೆಯನ್ನೇ ಬಿಸಾಡಿ ರಾಜ್ಯದ ಮೇಲೆ ಹಿಂದಿ ಹಿಂದುತ್ವ ಹೇರುವ ಪಕ್ಷದ ಜೊತೆ ಸೇರ್ಕೊಂಡ್ರು? ಆದ್ರೆ ಹಾಗೆ ಯೋಚನೆ ಮಾಡೋದಕ್ಕೂ ಅವರು siddaramaiah ನವರ ಅಸಹಕಾರ, ಅಸೂಯೇನೆ ಅಡ್ಡಿ ಅಂತಾರೋ ಏನೋ ಗೊತ್ತಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.